Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದು ಭಾನುವಾರ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಬಂದು ರಾತ್ರಿ ಒಂದೂವರೆ. ಸೊ ನೋಡಿ, ಒಂದು ಇಪ್ಪತ್ತೈದಾಗಿದೆ ಟೈಮ್ ಬಂದು. ಸೊ ಈಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಇವತ್ತು ಇಡೀ ದಿನ ಏನೇನಾಗುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಈಗ ಹೊರಡ್ತಾ ಇದ್ದೀವಿ ನೋಡಿ, ರೋಡೆಲ್ಲ ಖಾಲಿ ಇದೆ. ಟೈಮ್ ಬಂದು ಒಂದು ಮುಕ್ಕಾಲಾಗಿದೆ. ಸೊ ಈಗ ಹೊರಡಬೇಕು, ಟೈಮ್ ಬಂದಿದೆ. ಅಲ್ಲಿ ಬಸ್ ಬಂದು ಕಾಯ್ತಾ ಇದೆ. ಸೊ ಬನ್ನಿ ಹೊರಡೋಣ.
ಸೊ ಫ್ರೆಂಡ್ಸ್, ಹೇಳಿದ್ನಲ್ಲ ಒಂದು ಮುಕ್ಕಾಲು ಆಗಿದೆ. ಸೊ ಈಗ ಹೊರಡ್ತಾ ಇದ್ದೀವಿ. ಫುಲ್ಲು ಕತ್ಲಿದೆ, ಒಂದು ಗಾಡಿ ಕೂಡ ಇಲ್ಲ. ನಮ್ಮ ಪುಣ್ಯಕ್ಕೆ ಯಾವುದೋ ಒಂದು ಟೆಂಪೋ ಬಂದಿತ್ತು, ಒಂದು ಸ್ವಲ್ಪ ದೂರ ಅದರಿಂದನೇ ಹೋದ್ವಿ. ಸೊ ಹಾಗೂ ಹಿಂಗೂ ಮಾತಾಡಿಕೊಂಡು ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಬಸ್ಗೆಲ್ಲ ಪೂಜೆ ಮಾಡ್ತಾಯಿದ್ರು. ಸೊ ನಮಗೆ ಬರೋಕ್ಕೆ ಹೇಳಿದ್ದಿದ್ದು ಒಂದು ಗಂಟೆಗೆ, ಬಟ್ ನಾವು ಅಲ್ಲಿಂದ ಬಿಟ್ಟಿದ್ದು ಮೂರು ಗಂಟೆಗೆ. ಸೊ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬಾಯ್ಕೊಂಡ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಗಂಗಮ್ಮ ತಾಯಿ ಇರೋದು. ಸೊ ರಾತ್ರಿ ಜರ್ನಿ ಆಗಿರೋದ್ರಿಂದ ನಿದ್ದೆ ಇರಲಿಲ್ಲ, ನಾನು ಮಲಗಿಬಿಟ್ಟಿದ್ದೆ. ಸೊ ನೋಡಿ, ಈಗ ಐದು ಮುಕ್ಕಾಲಾಗಿದೆ ಟೈಮು. ಅಷ್ಟು ಬೇಗ ಸೂರ್ಯ ಹುಟ್ತಿದ್ದಾನೆ. ಸೊ ಸನ್ರೈಸ್ ಕೂಡ ನೋಡಿಕೊಂಡು ಹಾಗೆ ಹೊರಟ್ವಿ. ನಿಜವಾಗ್ಲೂ ಅಲ್ಲಿ ಹೋಗೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು.
ತಾನೇ ಬಂದ್ವಿ ಬಸ್ಸಲ್ಲಿ. ಸೊ ಈಗ ಟೈಮ್ ಬಂದು ಆರು ಮುಕ್ಕಾಲಾಗಿದೆ. ಸೊ ಈಗ ಬಂದು ಇಳ್- ಇಳಿದ್ವಿ. ಬೆಳಗ್ಗೆ ನಾವು ಹೋಗಿದ್ದು ಎರಡು ಗಂಟೆಗೆ ಅಲ್ಲಿ, ಬಟ್ ಬಸ್ ಬಿಟ್ಟಿದ್ದು ಮೂರು ಗಂಟೆಗೆ. ಸೊ ಇಲ್ಲಿ ಬರೋಷ್ಟ್ರಲ್ಲಿ ಆರು ಮುಕ್ಕಾಲಾಗಿದೆ. ಸೊ ಬನ್ನಿ, ಈಗ ಅಲ್ಲಿ ಎಲ್ಲರೂ ಲಗೇಜ್ ಎಲ್ಲ ಇಳಿಸ್ಕೊಳ್ತಾ ಇದ್ದಾರೆ. ಇಳಿಸ್ಕೊಂಡ್ಮೇಲೆ ಪೂಜೆ ಸಾಮಾನು ಇಳಿಸ್ಕೊಂಡ್ಮೇಲೆ ಫಸ್ಟು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ನೋಡಿ ಫ್ರೆಂಡ್ಸ್, ರಾತ್ರಿ ಎಲ್ಲ ಎಷ್ಟು ಚಳಿ ಇತ್ತು ಅಂದರೆ ತುಂಬ ಚಳಿ ಇತ್ತು. ಈಗ ಎಷ್ಟು ಬಿಸಿಲಿದೆ. ಬಸ್ ಈ ಕಡೆ ಹೊಳ ಹೊರಗಡೆ ನಿಲ್ಲಿಸಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಆಮೇಲೆ ದೇವಸ್ಥಾನ ಸಿಗುತ್ತೆ. ಸೊ ದೇವಸ್ಥಾನ ಹತ್ರ ಹೋದ್ವಿ. ಇಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ ಅವರ ಫ್ಯಾಮಿಲಿ ಎಲ್ಲರೂ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಹೇಗೆ ಅಂದರೆ ದೇವಸ್ಥಾನ ಹತ್ರ ಹೊರಗಡೆನೇ ಒಂಥರ ಗುಡಿ ಥರ ಇರುತ್ತೆ ಚಿಕ್ಕದಾಗಿ. ಫಸ್ಟು ಅಲ್ಲಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನ ಒಳಗಡೆ ಹೋಗಬೇಕು. ನೋಡಿ, ಅಲ್ಲಿ ಇದಾಕಿದ್ದಾರಲ್ವ, ಅಲ್ಲೇ ಇರುತ್ತೆ. ಅಲ್ಲಿ ಎಲ್ಲ ಪೂಜೆ ಮಾಡಿ ಹೋಗಬೇಕು. ಇಲ್ಲಿ ತಂಬಿಟ್ಟೆಲ್ಲ ತಂದಿದ್ರಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಅಲ್ಲಿ ಪೂಜೆಗೂ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಪೂಜೆ ಮಾಡಿಸ್ತೀವಿ ಅಂತ. ಸೊ ಎಲ್ಲರೂ ಸುತ್ತು ನಿಂತ್ಕೊಂಡು ನೋಡ್ತಾ ಇದ್ದೀವಿ ಹೇಗೆ ಮಾಡ್ತಾರೆ ಏನು ಅಂದ್ಕೊಂಡು. ಸೊ ಫೈನಲಿ ತಂಬಿಟ್ಟೆಲ್ಲ ರೆಡಿ ಆಯಿತು, ದೀಪಗಳು ರೆಡಿ ಆಯಿತು. ಸೊ ಈಗ ಹೋಗಿ ಇಲ್ಲಿ ಪೂಜೆ ಮುಗಿಸ್ಕೊಂಡು, ಯಾರೇ ಬರಲಿ ಇಲ್ಲಿ ಫಸ್ಟು ಪೂಜೆ ಮಾಡಿ ಒಳಗಡೆ ಹೋಗೋದು. ಸೊ ಇಲ್ಲಿ ಕೂಡ ಕೈ ಮುಕ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಇಲ್ಲಂತೂ ತುಂಬ ಅಂದರೆ ತುಂಬ ಕೋತಿಗಳಿದ್ದಾವೆ ನೋಡಿ. ಹೋಗೋ ದಾರಿಯಲ್ಲಿ ಎಂಟ್ರೆನ್ಸಲ್ಲಿ ಎಷ್ಟಿದ್ದಾವೆ. ಸೊ ಮುಂಚೆ ನಮ್ಮ ಅಪ್ಪವ್ರ ಅಮ್ಮ ಅಂದರೆ ನಮ್ಮ ಅಜ್ಜಿ ಇರಬೇಕಾದ್ರೆ ನಾವು ಪ್ರತಿ ವರ್ಷ ಮಹದೇಶ್ವರನ ಬೆಟ್ಟಕ್ಕೆ, ಶಾವಂದೂರು ಬೆಟ್ಟಕ್ಕೆ, ಮಧುರೈಗೆ ಮತ್ತು ಇದು ಬಾಯ್ಕೊಂಡ ಇಲ್ಲೆಲ್ಲ ತುಂಬ ದೇವಸ್ಥಾನಕ್ಕೆ ಬರ್ತಾಯಿದ್ವಿ. ನಮ್ಮ ಅಜ್ಜಿ ಅವರು ಎಕ್ಸ್ಪೈರ್ ಆದಮೇಲೆ ಬರ್ತಾ ಇಲ್ಲ, ಎಲ್ಲೂ ಅಂದರೆ ಹೋಗ್ತಾ ಇಲ್ಲ ದೇವಸ್ಥಾನಗಳಿಗೆ ಜಾಸ್ತಿ. ಸೊ ಈ ಥರ ಬಂದಾಗೆಲ್ಲ ನಂಗೆ ತುಂಬ ಖುಷಿ ಆಗುತ್ತೆ. ಆಲ್ರೆಡಿ ಹಾಗೆ ನೋಡ್ತಾ ನೋಡ್ತಾ ಅರ್ಧ ಬೆಟ್ಟ ಹತ್ತಿದ್ರಿ. ಅರ್ಧ ಬೆಟ್ಟ ಬಂದು ಸ್ಟೆಪ್ಸ್ ಇರುತ್ತೆ, ಇನ್ನು ಸ್ವಲ್ಪ ಬೆಟ್ಟ ಬಂದು ಈ ಥರ ಬೆಟ್ಟ ಹತ್ತಬೇಕು, ಟಾರಲ್ಲಿ ಹಾಕಿರ್ತಾರೆ. ನೋಡಿ ಎಷ್ಟು ಮೇಲೆಯಿಂದ ವ್ಯೂ ಎಷ್ಟು ಸಖತ್ತಾಗಿದೆ ಅಂದರೆ, ನನಗಂತೂ ಈ ಥರ ನೇಚರ್ ನೋಡೋದಂದರೆ ತುಂಬ ಅಂದರೆ ತುಂಬ ಇಷ್ಟ.
ಫಸ್ಟ್ ಟೈಮ್ ನಮ್ಮ ಮನೆಯವರು ಇಲ್ದಿರ ನಾನು ಬೆಟ್ಟ ಹತ್ಕೊಂಡ್ಬಂದಿದ್ದು. ನಮ್ಮ ಮನೆಯವರು ಬಸ್ ಇಳ್ದಿದ ತಕ್ಷಣ ರೂಮ್ ಮಾಡಿದರು, ರೂಮ್ ನೋಡೋದಕ್ಕೆ ಅಂತ ಹೋಗಿದ್ರು. ಸೊ ಅವ್ರು ಅಲ್ಲಿಂದ ಬರೋದು ಲೇಟ್ ಆಗುತ್ತೆ ಅಂತ ಅಷ್ಟರಲ್ಲಿ ನಾನು ಹೋಗೋಣ ಅಂತ ನಾನು ಹಾಗೆ ಅವರೆಲ್ಲ ಹೋಗ್ತಿದ್ರಲ್ಲ ಅಂದ್ಕೊಂಡು ಅವ್ರ ಜೊತೆನೇ ಬಂದುಬಿಟ್ಟೆ ಬೆಟ್ಟ ಹತ್ಕೊಂಡು.
ಸೊ ಫ್ರೆಂಡ್ಸ್, ಹಂಗೂ ಹಿಂಗೂ ಮೆಟ್ಲು ಹತ್ಕೊಂಡು ಮತ್ತು ಬೆಟ್ಟ ಹತ್ಕೊಂಡು ಬಂದ್ಬಿಟ್ವಿ. ದೇವಸ್ಥಾನ ಹತ್ರ ರೀಚ್ ಆಗಿದ್ದೀವಿ. ಸೊ ಇದೇ ದೇವಸ್ಥಾನ, ಒಳಗಡೆ ಹೋಗಬೇಕು, ಇನ್ನೂ ಬಂದಿಲ್ಲ. ಸೊ ಕೆಲವರು ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಎಲ್ಲರೂ. ಅವರೆಲ್ಲ ಬಂದಮೇಲೆ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋದು.
ಸೊ ಫ್ರೆಂಡ್ಸ್, ಅವ್ರು ಬರ್ತಾರೆ ಅಂತ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು, ಆದರೆ ಯಾರೂ ಬಂದಿಲ್ಲ. ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಒಳಗಡೆಗೆ. ಸೊ ಇದೇ ಲಾಸ್ಟ್ ಎಂಟ್ರೆನ್ಸ್ ಎಲ್ಲ, ಇದಾದಮೇಲೆ ಇನ್ನೂ ಒಂದು ಎಂಟ್ರೆನ್ಸ್ ಇದೆ, ಅಲ್ಲಿಗೆ ಹೋಗಬೇಕು. ಸೊ ಹೋಗೋಣ ಅಂತ. ಸೊ ಇಲ್ಲಿ ಇದು ಲಾಸ್ಟ್ ಎಂಟ್ರೆನ್ಸು. ಇಲ್ಲಿ ಬಂದು ಫೋನೆಲ್ಲ ಏನೂ ಅಲೋ ಇಲ್ಲ. ಅಲ್ಲಿದೆಯಲ್ಲ ಕ್ಲಾಕ್ ರೂಮ್ ಅಂತ, ಅಲ್ಲಿ ಫೋನು ಬ್ಯಾಗೆಲ್ಲ ಕೊಟ್ಟು ಒಳಗಡೆ ಹೋಗಬೇಕು. ವೀಡಿಯೋಸ್ ಎಲ್ಲ ಏನೂ ಮಾಡೋ ಹಾಗೆ ಇಲ್ಲ.
ಸೊ ಫ್ರೆಂಡ್ಸ್, ಈಗ ತಾನೇ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದೇವ್ರ ಪ್ರಸಾದ ಕೂಡ ತಗೊಂಡಿದ್ದೀನಿ. ದೇವ್ರ ಪ್ರಸಾದ ಕೂಡ ತಗೊಂಡಿದ್ದೀನಿ. ಎರಡು ಲಡ್ಡು ತಗೊಂಡು ಪುಳಿಯೋಗರೆ ತಗೊಂಡಿದ್ದೀನಿ. ಈಗ ಇಳಿಬೇಕು ಬೆಟ್ಟ, ಬನ್ನಿ ಬೇಗ ಬೇಗ ಇಳಿಯೋಣ.
ಸೊ ಫ್ರೆಂಡ್ಸ್, ಇಲ್ಲಿ ಇಳೀತಿರ್ಬೇಕಾದ್ರೆ ನೋಡಿ, ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಈ ಥರ ಪೇಂಟ್ ಮಾಡಿ ಕೂರಿಸಿರ್ತಾರೆ. ಅದೇನಕ್ಕೋ ಗೊತ್ತಿಲ್ಲ, ಪಾಪ ಅವರು ಆ ಥರ ಪೇಂಟ್ ಮಾಡಿಕೊಂಡು ಅವ್ರಿಗೆ ಮೈಯೆಲ್ಲ ರ್ಯಾಷಸ್ಸು ಅಲರ್ಜಿ ಆಗುತ್ತೋ ಇಲ್ವೋ ಪಾಪ. ಇದನ್ನು ನೋಡಬೇಕಾದ್ರೆ ಒಂಥರ ಬೇಜಾರು ಆಗುತ್ತೆ. ಸೊ
ಸೊ ಫ್ರೆಂಡ್ಸ್, ಈಗ ಬೆಟ್ಟ ಇಳಿತಾ ಇದ್ದೀವಿ ನೋಡಿ. ವ್ಯೂ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ವ್ಯೂ ನೋಡಿ. ಅಲ್ಲಿ ಒಳ್ಳೆ ಹಿಮಾಚಲ್ ಪ್ರದೇಶ ಥರ ಇದೆ ಆ ಬೆಟ್ಟ ನೋಡ್ತಾ ಇದ್ರೆ. ಸುತ್ತು ವೈಟಾಗಿದೆ, ಬಟ್ ಅದೇನು ಅನ್ನೋದು ಗೊತ್ತಾಗ್ತಾ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ಇದು ಬಂದು ಗಂಗಮ್ಮ ತಾಯಿ ದೇವಸ್ಥಾನ ಅಂತ ಹೇಳಿದ್ನಲ್ಲ. ಸೊ ಇದು ಗಂಗಮ್ಮ ಈ ಊರಲ್ಲಿ ಇರಬೇಕಾದ್ರೆ ಯಾರೋ ರಾಕ್ಷಸರು ಬಂದು ಅವ್ರ ಮೇಲೆ ದಾಳಿ ಮಾಡ್ತಾರಂತೆ. ಆವಾಗ ಆ ದೇವಿ ಹತ್ರ ಇದ್ದಿದ್ದ ಕತ್ತಿಯಲ್ಲಿ ಈ ಬೆಟ್ಟ ಇದೆಯಲ್ವಾ, ಇದು ಇಲ್ಲಿರೋದು ಎರಡು ಭಾಗ ಆಗಿದೆಯಲ್ಲ, ಆ ಕತ್ತಿಯಲ್ಲಿ ಆ ಬೆಟ್ಟನ ದೇವಿ ಎರಡು ಭಾಗ ಮಾಡಿರೋದಂತೆ. ಸೊ ಈ ಥರ ಕತೆ ಇದೆ ಇಲ್ಲಿ. ಅದು ಏನು ಅನ್ನೋದು ನನಗೂ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಇಲ್ಲಿ ಆವಾಗ ನಾನು ಬರ್ತಿದ್ದಾಗಿಂದ ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಸಾಯಂಕಾಲ ಆರೂವರೆ ಆದಮೇಲೆ ಬೆಟ್ಟದ ಮೇಲೆ ಯಾರೂ ಇರಲ್ಲ, ಯಾಕಂದರೆ ಆವಾಗ ದೇವಿ ಆ ಟೈಮಲ್ಲಿ ಬೆಟ್ಟದ ಮೇಲೆ ಬರ್ತಾರೆ ಅಂತ ನಂಬ್ತಾರೆ. ಬಟ್ ಅದು ನಿಜನೋ ಸುಳ್ಳೋ ನನಗೂ ಗೊತ್ತಿಲ್ಲ.
ಫ್ರೆಂಡ್ಸ್, ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಈಗ ಇಲ್ಲಿ ಒಂದು ಅರ್ಧ ದಾರಿಯಲ್ಲಿ ಒಂದು ದೇವಸ್ಥಾನ ಇದೆ. ಸೊ ಅರ್ಧ ದಾರಿಯಲ್ಲಿ ಹೋಗ್ತಾ ಹಂಗೆ ಕೆಳಗಡೆಗೆ ಇಲ್ಲಿ ಒಂದು ದೇವಸ್ಥಾನ ಇದೆ. ಬನ್ನಿ ಈ ದೇವಸ್ಥಾನಕ್ಕೂ ಹೋಗಿ ದರ್ಶನ ಮಾಡ್ಕೊಂಡು ಹೋಗೋಣ. ಸೊ ಫ್ರೆಂಡ್ಸ್, ಬನ್ನಿ ಈಗ ಒಳಗಡೆ ಹೋಗೋಣ. ಫೋನ್ ಒಳಗಡೆ ಅಲೋ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಸ್ಟೆಪ್ಸ್ ಇದೆ.
ಏನ್ರಿ? ಸೊ ಫ್ರೆಂಡ್ಸ್, ಗಂಗಮ್ಮ ತಾಯಿ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಚೆನ್ನಾಗಿದೆ ಫೀಲು. ನಿಜವಾಗ್ಲೂ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಸೊ ಬನ್ನಿ ಹೋಗಿ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ. ಸೊ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೂಡ ಆಯಿತು. ದೇವರು ಬಲಗಡೆ ಹೂ ಕೂಡ ಕೊಟ್ಟಿದ್ದಾಯ್ತು. ಸೊ ಅದೇ ಒಂಥರ ಖುಷಿಯಲ್ಲಿ ಬನ್ನಿ ಈಗ ಹೊರಡೋಣ, ಟೈಮ್ ಆಗಿದೆ. ಸೊ ಫ್ರೆಂಡ್ಸ್, ಈಗ ದರ್ಶನ ಮುಗಿಸ್ಕೊಂಡು ಬೆಟ್ಟ ಇಳೀತಾ ಇದ್ದೀವಿ. ಸೊ ನೋಡಿ, ಆಲ್ರೆಡಿ ಎಲ್ಲರೂ ಕೆಳಗಡೆ ಹೋಗ್ಬಿಟ್ಟಿದ್ದಾರೆ, ನಾವೇ ಲೇಟು ಹೋಗ್ಬೇಕು. ಆಲ್ರೆಡಿ ಅರ್ಧ ಬೆಟ್ಟ ಇಳಿದಿದ್ದಾಯ್ತು, ಇನ್ನು ಸ್ಟೆಪ್ಸ್ ಮಾತ್ರ ಇದೆ. ಸೊ ಬೇಗ ಸ್ಟೆಪ್ಸ್ ಇಳ್ಕೊಂಡು ಹೋಗೋಣ. ಸೊ ಫ್ರೆಂಡ್ಸ್, ಹತ್ತಬೇಕಾದ್ರೆ ಕಷ್ಟ ಆಗಿತ್ತು, ತುಂಬ ಟೈಮ್ ತೊಗೊಂಡಿದ್ವಿ. ಆದರೆ ಇಳಿಬೇಕಾದ್ರೆ ತುಂಬ ಬೇಗ ಬಂದ್ಬಿಟ್ವಿ. ಸೊ ನೋಡಿ, ಬಂತು ಇಲ್ಲೇ ದೇವಸ್ಥಾನ. ಆಲ್ರೆಡಿ ಎಕ್ಸಿಟ್ ಹತ್ರ ಬಂದಿದ್ದೀವಿ. ಇವಾಗ ಅಲ್ಲಿ ಹೋಗಿ ಕುರಿ ತಂದಿದ್ದಲ್ಲ, ಅದನ್ನು ಕ್ಲೀನ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಅದನ್ನೆಲ್ಲ ಮಾಡೋದು ಹೇಗೆ, ಏನೇನು ಮಾಡ್ತಾರೆ ಅಂತ ನೋಡಬೇಕು. ಹಾಗೆ ಚಿಕನ್ ಕೂಡ ತಂದಿದ್ದಾರೆ. ಸೊ ಬನ್ನಿ ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಫ್ರೆಂಡ್ಸ್, ಈಗ ಇಲ್ಲಿ ಕೋಳಿ ಕುರಿನೆಲ್ಲ ಕುಯ್ತಾರೆ. ಬಟ್ ಇಲ್ಲಿ ಇನ್ನೊಂದು ಆಚಾರ ಏನು ಅಂದ್ರೆ, ನನಗೆ ಗೊತ್ತಿರೋ ಹಾಗೆ ಸಂಜೆ ಆರೂವರೆ ಆದ್ಮೇಲೆ ಇಲ್ಲಿ ಯಾರು ಇರೋದಿಲ್ಲ. ಅದು ಏನಕ್ಕೆ ಅಂತಂದ್ರೆ ಇಲ್ಲಿ ಕುರಿ ಕೋಳಿ ಎಲ್ಲ ಕುಯ್ದಿರ್ತಾರಲ್ಲ, ಅದು ರಕ್ತ ಎಲ್ಲ ಇಲ್ಲಿ ಇರುತ್ತೆ. ಸೊ ಅದನ್ನ ದೇವಿ ಬಂದು ಇದ್ ಮಾಡ್ತಾರೆ ಅನ್ನೋದು ಏನೋ ಸಂಪ್ರದಾಯ ಇದೆ. ಬಟ್ ಇದು ನಾನು ತುಂಬಾ ವರ್ಷದಿಂದ ಬರ್ತಿದ್ದೀನಿ, ಅವಾಗಿಂದ ನಾನು ಇದನ್ನ ಕೇಳ್ತಿದ್ದೀನಿ. ಸೊ ನನಗ್ ಗೊತ್ತಿರೋದು ನಾನು ಹೇಳಿದ್ದೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ತಾನೇ ದೇವಸ್ಥಾನದಿಂದ ಬಸ್ಸಲ್ಲಿ ಬಂದ್ವಿ. ಈಗ ರೂಮ್ ಮಾಡಿದ್ದಾರೆ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಸೊ ಈಗ ರೂಮ್ ಮಾಡಿದ್ದಾರೆ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಬನ್ನಿ ಈಗ. ಸೊ ಇದೇ ಫ್ರೆಂಡ್ಸ್ ಮಾಡಿರೋದು, ಇಲ್ಲಿ ಅಡುಗೆ ಮಾಡ್ಕೊಳ್ಳೋದು ಕಿಚನ್ ಥರ ಇದೆ. ಸೊ ಇಲ್ಲಿ ಕುತ್ಕೊಂಡು ಊಟ ಮಾಡೋದು ಅನ್ಸುತ್ತೆ. ದೊಡ್ಡದಾಗೆ ಇದೆ ಹಾಲು. ಸೊ ಫ್ರೆಂಡ್ಸ್, ಇಲ್ಲಿ ಎಲ್ಲರೂ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದಾರೆ. ಸೊ ಇವರೆಲ್ಲ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಕೂಡ ಒಲೆ ಮೇಲೆ ಪಾತ್ರೆ ಎಲ್ಲ ಇಟ್ಟಿದ್ದಾರೆ. ಒಂದು ರೈಸ್ ಇಟ್ಟಿದ್ದಾರೆ, ಹಾಗೆ ಇನ್ನೊಂದು ಏನಕ್ಕೋ ಇಟ್ಟಿದ್ದಾರೆ, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಎರಡರಲ್ಲೂ ನೀರೇ ಇಟ್ಟಿದ್ದಾರೆ. ನೋಡೋಣ ಏನ್ ಮಾಡ್ತಾರೆ ಅಂತ ಬನ್ನಿ. ಸೊ ಫ್ರೆಂಡ್ಸ್, ಈಗ ಇಲ್ಲಿ ಮಟನ್ ಫುಲ್ ತೊಳೆದಿಟ್ಟಿದ್ದಾರೆ. ಇಲ್ಲಿ ಒಂದ್ ಸ್ವಲ್ಪ ಇದೆ, ಇಲ್ಲಿ ಒಂದ್ ಸ್ವಲ್ಪ ಇದೆ. ಸೊ ಇದಿಷ್ಟು ಮಾಡ್ಬೇಕು. ಆಲ್ರೆಡಿ ರೈಸ್ ಇಟ್ಟಿದ್ದಾರೆ. ಸೊ ಬನ್ನಿ ಮಾಡೋಣ. ಇದು ಸಾಂಬಾರ್ ಆಂಟಿ, ಸಾಂಬಾರ್ ಇದು ಸಾಂಬಾರ್ ಅಂತೆ, ಸಾಂಬಾರ್ ಮಾಡೋಣ. ಏನೇನ್ ಹಾಕ್ತೀವಿ, ಹೇಗ್ ಮಾಡ್ತೀವಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟಿದ್ವಲ್ಲ, ಅನ್ನ ಕುದೀತಾ ಇದೆ. ಇನ್ನೊಂದು ಐದು ನಿಮಿಷ ಅನ್ನನೂ ರೆಡಿ ಆಗುತ್ತೆ. ಸೊ ಪಕ್ಕದಲ್ಲಿ ಮಟನ್ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಪ್ಪಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ. ಪಾಪ ಅಲ್ಲಿದ್ದಾರಲ್ಲ ಆ ಆಂಟಿ ಅವರೊಬ್ಬರೇ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಹೋದೆ ಹೆಲ್ಪ್ ಮಾಡೋಣ ಅಂತ. ನಾನು ಇನ್ನೇನು ಮಾಡ್ತಾಯಿದ್ದೆ ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಅದು ಮಟನ್ ಜಾಸ್ತಿ ಇತ್ತು, ಸೊ ತಿರ್ಸೋದಕ್ಕೆ ಆಗ್ತಾ ಇದ್ದಿಲ್ಲ. ಸೌಟ್ ಬೇರೆ ಸ್ವಲ್ಪ ಬೆಂಡಾಗ್ತಿತ್ತು. ಸೊ ಹಾಗಾಗಿ ನಮ್ಮ ಮನೆಯವರೇ ಬಂದು ಅವರೇ ತಿರ್ಸ್ಕೊಡ್ತಾಯಿದ್ರು. ಪಾಪ ನೋಡಿ ಅವ್ರು ಹೆಂಗೆ ತಿರ್ಸ್ತಾ ಇದ್ದಾರೆ ಅಂದರೆ ನಮ್ಮ ಮನೆಯವ್ರು ಈ ಥರ ಮಾಡ್ತಿದ್ದಾರೆ. ಅದು ತುಂಬ ವೆಯ್ಟ್ ಕೂಡ ಇತ್ತು. ಹಾಗೂ ಹಿಂಗೋ ಮಾಡಿ ಹೆಂಗೋ ಮಿಕ್ಸ್ ಮಾಡಿದ್ವಿ. ಅದು ಸೌಟೆಲ್ಲ ಫುಲ್ಲು ಬೆಂಡಾಗೋಗಿತ್ತು, ಆಗ್ತಾ ಇದ್ದಿಲ್ಲ, ಜಾಸ್ತಿ ಇತ್ತು ಮಟನ್ನು. ಸೊ ಫ್ರೆಂಡ್ಸ್, ಮಟನ್ ಎಲ್ಲ ಬೆಂದಿದೆ. ಈಗ ಮಸಾಲೆ ರುಬ್ಕೊಬರಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಅಷ್ಟರಲ್ಲಿ ಚಿಕನ್ ಮಾಡ್ಕೊಳ್ಳೋಣ ಅಂತ ಪಕ್ಕದಲ್ಲಿ ಚಿಕನ್ ಕೂಡ ಇಟ್ಕೊಂಡಿದ್ದೀವಿ, ಫ್ರೈ ಮಾಡ್ಕೊಳ್ಳೋಣ ಅಂತ. ಸೊ ಎರಡೂ ರೆಡಿ ಆಗ್ತಾಯಿದೆ. ಇನ್ನು ಬೋಟಿ ಫ್ರೈ ಒಂದು ಮಾಡ್ಕೋಬೇಕು, ಹಾಗೆ ಮುದ್ದೆ ಮಾಡ್ಕೊಳ್ಬೇಕು. ನೋಡಿ ಚಿಕನ್ ಫ್ರೈ ಟೋಟಲಿ ಹೀಗೆ ಕಂಪ್ಲೀಟ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಬೆಳಗ್ಗೆಯಿಂದ ಹಸುವಾಗಿತ್ತಲ್ಲ, ಸೊ ಅದಕ್ಕೆ ತಿನ್ಕೊಳ್ಳೋಣ ಅಂತ ಚಿಕನು ಮತ್ತು ರೈಸ್ ಆದಮೇಲೆ ಊಟ ಮಾಡ್ಕೊಳ್ತಾ ಇದ್ದೀವಿ. ಸೊ ಆಮೇಲೆ ಮುದ್ದೆ ಕೂಡ ಮಾಡ್ತಾಯಿದ್ರು.
ಸೊ ಫ್ರೆಂಡ್ಸ್, ಈಗ ತಾನೇ ಊಟ ಆಯಿತು. ಟೈಮ್ ಬಂದು ಒಂದೂವರೆ ಆಗಿದೆ. ಸೊ ನೆನ್ನೆ ರಾತ್ರಿ ಒಂದು ಗಂಟೆ ಒಂದೂವರೆಯಲ್ಲಿ ನಾವು ಹೊರಟಿದ್ದು. ಸೊ ಆವಾಗಿಂದನೂ ಊಟ ಇರಲಿಲ್ಲ. ಸೊ ದೇವಸ್ಥಾನದಲ್ಲಿ ಬೆಳಗ್ಗೆ ದರ್ಶನ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಟ್ಟಿದ್ರು. ಅದಾದಮೇಲೆ ಬಂದು ಬೇಗ ಅಡುಗೆ ಮಾಡಿದ್ವಿ. ಮಾಡಿ ಇವಾಗೆಲ್ಲ ತಿಂದ್ವಿ. ಚಿಕನ್ ಸಾರು, ಮಟನ್ ಸಾರು, ಸಾರಿ ಚಿಕನ್ ಫ್ರೈ, ಮಟನ್ ಸಾರು, ಬೋಟಿ, ಆಮೇಲೆ ಅನ್ನ ಮುದ್ದೆ ಮಾಡಿದರು. ಇದಿಷ್ಟು ತಿನ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ವಿಡಿಯೋ ಜಾಸ್ತಿ ಮಾಡೋದಕ್ಕೆ ಆಗಿರಲಿಲ್ಲ, ಯಾಕಂದರೆ ಹಸು ಜಾಸ್ತಿ ಆಗಿತ್ತಲ್ಲ. ಸೊ ಹಾಗಾಗಿ ಫಸ್ಟ್ ಮಾಡ್ಕೊಂಡು ತಿಂದರೆ ಸಾಕು ಅನ್ನೋ ಅನಿಸಿತ್ತು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಸೊ ಅಂದರೆ ಸುಸ್ತಾಗಿತ್ತು. ಸೊ ಹಾಗಾಗಿ ಈಗ ತಾನೇ ಎಲ್ಲ ಮಾಡಿಕೊಂಡು ತಿಂದು ಈಗ ನಾನು ಹೊರಗೆ ಹೊರಗಡೆ ಬಂದಿದ್ದೀನಿ. ಈಗ ನಮ್ಮ ಮನೆಯವ್ರು ತಿಂತಾ ಇದ್ದಾರೆ. ಸೊ ಬನ್ನಿ, ಅವ್ರು ತಿಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗೋದೆ. ಬಸ್ಸಿಲ್ಲೇ ನಿಂತಿದೆ, ನೋಡೋಣ ಎಷ್ಟೊತ್ತಿಗೆ ಹೊರಡೋದಂತ. ಒಂದು ನಾಲ್ಕು ನಾಲ್ಕೂವರೆ ಹಂಗೆ ಬಿಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಫೋನಲ್ಲಿ ಚಾರ್ಜಿಂಗ್ ಬೇರೆ ಇಲ್ಲ, ಆದಷ್ಟು ವಿಡಿಯೋ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಟ್ರಾವೆಲಿಂಗಲ್ಲಿ ಮ್ಯೂಸಿಕ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಮ್ಯೂಸಿಕ್ ಕೇಳಿಕೊಂಡು ನೇಚರ್ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದರೆ ಜರ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಟೈಮ್ ಹೋಗೋದು ಕೂಡ ಗೊತ್ತಾಗೋದಿಲ್ಲ. ಹಾಗೆ ಹೋಗ್ತಾ ಹೋಗ್ತಾನೆ ಟೈಮ್ ಆಯಿತು. ಸೊ ಆರು ಗಂಟೆ ಅಂತ ನಾವು ರೀಚ್ ಆಗ್ತೀವಿ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ, ಯಾಕಂದರೆ ನಿಧಾನಕ್ಕೆ ಹೋಗ್ತಾಯಿದ್ವಿ. ಸೊ ದೇವಸ್ಥಾನಕ್ಕೆ ಹೋಗಿದ್ದಾಗಂತೂ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಒಂದು ಮೂರು ನಾಲ್ಕು ನಿಮಿಷ ಆದರೂ ದೇವ್ರ ಮುಂದೆ ಹಾಗೆ ನಿಂತ್ಕೊಂಡು ಇದ್ವಿ. ಜನ ಜಾಸ್ತಿನೇ ಇದ್ದರು, ಆಗ ಆದ್ರೂ ಒಳ್ಳೆ ದರ್ಶನ ಆಯಿತು ದೇವಸ್ಥಾನದಲ್ಲಿ. ಸೊ ನನಗಂತೂ ತುಂಬ ಖುಷಿ ಆಯಿತು ಶನಿವಾರ. ಸೊ ಫ್ರೆಂಡ್ಸ್, ಹಾಗೂ ಹಿಂಗೂ ಮಾಡಿ ಮನೆ ರೀಚ್ ಆದ್ವಿ. ಮೊಬೈಲಲ್ಲಿ ಚಾರ್ಜಿಂಗ್ ಎಲ್ಲ ಖಾಲಿ ಆಗುತ್ತೆ ಅಂದ್ಕೊಂಡ್ವಿ. ಸೊ ಎಂಟೂವರೆ ಅಷ್ಟರಲ್ಲಿ ಮನೆಗೆ ಬಂದ್ವಿ. ಸೊ ಅಲ್ಲಿವರೆಗೂ ಚಾರ್ಜಿಂಗ್ ಇತ್ತು. ಈಗ ಎಲ್ಲರೂ ಲಗೇಜ್ ಎಲ್ಲ ಇಳಿಸ್ಕೊಳ್ತಿದ್ದಾರೆ. ನಮ್ಮ ಮನೆಯವ್ರು ಗಾಡಿ ತರಕ್ಕೆ ಹೋಗಿದ್ರು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್.